ಅಮ್ಮನ ಪಾತೆಯ ಅಪಾತೆ ತೇ ತೇ ಆ, ಅಮ್ಮನ ಪಾತೆಯ ಅಪಾತೆ ತೇ ತೇ ಆ.
ಬೌ ಬೌ ನೋಡಲ್ಲಿ.
ಅಮ್ಮನ ಪಾತೆಯ ಅಪಾತೆ ತೇ ತೇ ಆ.
ಲೇ, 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 ಶಾಂತಿ. ಈ ಥರ ರಂಗನಾಥನೋ ಕೃಷ್ಣನೋ ರಾಮನೋ ಚಾಮುಂಡೇಶ್ವರನೋ ಯಾವ್ದಾದ್ರು ದೇವ್ರದಾಡೆ. ಏನೇ ಇದು ಅಮ್ಮನ ಅಮ್ಮನ ಅದು ಇದು ಅಂದ್ಕೊಂಡು ತೋದು ಅಸಹ್ಯವಾಗಿದೆ. ಬೇಡ ಕಣೆ,
ರೀ, ಇದು ಟ್ರೆಂಡಿಂಗು ರೀ, ಟ್ರೆಂಡಿಂಗು.
ಬೇಡ ಕಣೆ, ಟ್ರೆಂಡಿಂಗು ಬೇಡ ಬೆಂಡಿಂಗು ಬೇಡ. ಓಲ್ಡ್ is gold, ಹಳೇ ಹಾಡು. ಯಾವ್ದು ರಂಗನಾಥನ ಬಗ್ಗೆ
ಆ ಆ, ಕೃಷ್ಣ ನೀ ಬೇಗನೆ ಬಾರೋ ಆಟ.
ಹಾಡು ಹಾಡು ಹಾಡು, ಎಲ್ಲ ಕಾಲಕ್ಕೂ ಸಲ್ಲುತ್ತೆ ಕೃಷ್ಣಂದು ಹಾಡು ಹಾಡು.
ಅಪ್ಪ, ಏನಪ್ಪ ಇದು ಅನ್ಯಾಯ?
ಯಾಕೋ ಚೆನ್ನಾಗಿ ಹಾಡ್ತಾ ಇದ್ದಾಳೆ, ಸುಮ್ಮನಿರು. ಹ್ಞೂ, ಊರಿಗೆಲ್ಲ ಮನೋರಂಜನೆ ಬೇಡವಪ್ಪ, ಸುಮ್ಮನಿರು.
Aase Aase Aase.